ತ್ಯಾಗ.
ಹೌದು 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 ಹೌದು.
ಬಂದಿಟ್ಟಾಡ್ರಿ. ಹೇಳುವೇನು ನಿಮಗ
ಹೌದು.
ಮರೆಯಲಾರದೆ ನಾನು ಮಂದ್ಯಾಗ. ತಾಯಿದು ಎಂತ ಭೋಗ. ಮರೆಯಲಾರದೆ ನಾನು ಮಂದ್ಯಾಗ. ತಾಯಿದು ಎಂತ ಭೋಗ.
ತಾಯಿ ಮಾಡಿದ
ತ್ಯಾಗ ಹೇಳುವೇನು ನಿಮಗ.
ತಾಯಿ ಮಾಡಿದ
ತ್ಯಾಗ
ಹೇಳುವೇನು
ನಿಮಗ. ಮರೆಯಲಾರೆ ನಾನು ಮಂದ್ಯಾಗ. ತಾಯಿದು ಎಂತ ಭೋಗ.
ಮರೆಯಲಾರದೆ
ನಾನು ಮಂದ್ಯಾಗ. ತಾಯಿದು ಎಂತ ಭೋಗ. 9 ತಿಂಗಳ ಇದ್ದಿ ತಾಯಿ ಹೊಟ್ಯಾಗ. ಕೋಟಿ ಸಿಡಿಲಿನ ಗರ್ಜನ ಮಾಡಿದ ಬರುವಾಗ. ಹೇ ಮುಗಿಲ ಹರದುವಾಗ ಬಿದ್ದನ ಮೈ ಮ್ಯಾಗ. ಮುಗಿಲ ಹರದುವಾಗ ಬಿದ್ದನ ಮೈ ಮ್ಯಾಗ. ಏ ತ್ರಾಸ ಕೊಟ್ಟಿ ನೀನು ತಾಯೋಗ. ತಾಯಿದು ಎಂತ ಭೋಗ. ತ್ರಾಸ ಕೊಟ್ಟಿ ನೀನು ತಾಯೋಗ. ಐದು ಎಂತ ಭೋಗ. ತಾಯಿ ಮಾಡಿದ ತ್ಯಾಗ
ಹೇಳುವೇನೋ ನಿಮಗ,
ತಾಯಿ ಮಾಡಿದ ತ್ಯಾಗ
ಹೇಳುವೇನೋ ನಿಮಗ,
ಮರೆಯಲಾರದು ನಾನು ಬಂದಾಗ ತಾಯಿ ಅಂತ ಭೋಗ. ಮರೆಯಲಾರದು ನಾನು ಬಂದಾಗ ತಾಯಿ ಅಂತ ಭೋಗ.
ತ್ರಾಸ ನುಂಗಿ ತಾಯವ್ವ
ಹರದಾಳೋ ನಿನಗ.
ಎಣ್ಣೆ ಹಚ್ಚುವರು ಗಾಳ ಇಳಿಸಲಿಲ್ಲ
ಕೆಳಗ.
ಯವ್ವ ಹಾಕೊಂಡು ಉಡಿಯಾಗ ಮುಚ್ಚುಕೊಂಡು ಶರಗ, ಹಾಕೊಂಡು ಉಡಿಯಾಗ ಮುಚ್ಚುಕೊಂಡು ಶರಗ. ಏ ಹಾಲ ಉಣಸು
ಹಾಗಳ ಬೆಳಗ ತಾಯಿಯ ಎಂತ ಭೋಗ.
ಹಾಲ ಉಣಸು ಹಾಡಳ ಬೆಳಗ ತಾಯಿದು ಎಂತ ಭೋಗ.
ತಾಯಿ ಮಾಡಿದ ತ್ಯಾಗ ಹೇಳುವೇನು ನಿಮಗ, ತಾಯಿ ಮಾಡಿದ ತ್ಯಾಗ ಹೇಳುವೇನು ನಿಮಗ, ಮರೆಯಲಾರದು ನಾನು ಬಂದಾಗ ತಾಯಿ ಅಂತ ಭೋಗ. ಮರೆಯಲಾರದು ನಾನು ಮಂಡ್ಯಾಗ ತಾಯಿ ಅಂತ ಭೋಗ.
ಹುಡುಗಜ್ಜಿ ಹೂಕಾಲಿ
ಹಾಕೋ ಕಾಲಾಗ.
ಮುತ್ತಿನ ಕುಂಚಿಗೆ ಇಟ್ಟು ತಲೆ
ಮ್ಯಾಗ.
ಏ ಕೈಯಾಗ ಹಾಕಿ ಕಡುಗ ಕಣ್ಣಿಗೆ ಕಾಡಿಗ, ಕೈಯಾಗ ಹಾಕಿ ಕಡುಗ ಕಣ್ಣಿಗೆ ಕಾಡಿಗ. ನೆಲರಾಗ ತಾದ ನನ್ನ ಮಗಳಿಗ ತಾಯಿದು ಎಂತ ಭೋಗ.
ಏನೆದುರಾಗ ತಾದ ನನ್ನ ಮಗಗ
ತಾಯಿದು ಎಂತ ಭೋಗ.
ತಾಯಿ ಮಾಡಿದ ತ್ಯಾಗ ಹೇಳುವೇನು ನಿಮಗ, ತಾಯಿ ಮಾಡಿದ ತ್ಯಾಗ ಹೇಳುವೇನು ನಿಮಗ, ಮರೆಯಲಾರದೆ ನಾನು ಬಂದಾಗ ತಾಯಿ ಅಂತ ಭೋಗ. ಮರೆಯಲಾರದೆ ನಾನು ಬಂದಾಗ ತಾಯಿ ಅಂತ ಭೋಗ.
ಯಾರು ಬಂದರೆ ಅಂಗಾಲ
ತೊಳೆದಾಳುವ ನಿನಗ.
ಏ ಅನ್ನ ಶಿವಾನಂದ
ಪಟ್ಟ ಮನದಾಗ.
ಆಸೆ ಪಟ್ಟುವಾಗ ತಿಳಿದ ತನ್ನೊಳಗ, ಆಸೆ ಪಟ್ಟುವಾಗ ತಿಳಿದ ತನ್ನೊಳಗ. ಮಗನ ಬೆಳ್ಳಿ ಹೆಬ್ಬಲಿ ಬೇಗ ತಾಯಿನ ಎಂತ ಭೋಗ, ಮಗನ ಬೆಳ್ಳಿ ಹೆಬ್ಬಲಿ ಬೇಗ ತಾಯಿದು ಎಂತ ಭೋಗ.
ತಾಯಿ ಮಾಡಿದ ತ್ಯಾಗ ಹೇಳುವೇನು ನಿಮಗ? ತಾಯಿ ಮಾಡಿದ ತ್ಯಾಗ ಹೇಳುವೇನು ನಿಮಗ? ಮರೆಯಲಾರದೆ ನಾನು ಬಂದಾಗ ತಾಯಿ ಅಂತ ಭೋಗ. ಮರೆಯಲಾರದೆ ನಾನು ಬಂದಾಗ ತಾಯಿ ಅಂತ ಭೋಗ.
ಅದಕ್ಕ ತಾಯಿ 9 ತಿಂಗಳ 9 ದಿನ, 9 ತಾಸು 9 ಸೆಕೆಂಡ್ 9 ನಿಮಿಷ.
ಹೌದು, ಹೌದು.
ತನ್ನ ಗರ್ಭದಲ್ಲಿ ತಾಯಿ ತನ್ನ ಗರ್ಭದಲ್ಲಿ ಇಟ್ಟುಕೊಂಡು ಮಗನಿಗೆ ಜನ್ಮ ಕೊಡ್ತಾಳ.
ಹೌದಲ್ರಿಪ್ಪ.
ಜನ್ಮ ಕೊಟ್ಟು ಬೇಡಿದ್ದನ್ನ ತಿನ್ನಿಸಿ, ಬಾಳಿ ಸುಳಿಯಂಗ ಬೆಳೆಸಿ ತನ್ನ ಮಗನನ್ನ ಬೆಳೆಸಿ 25-26 ವರ್ಷ ಆದ ಕೂಡಲಿನ ಮಗನಿಗೆ ಒಂದು ಸೀಟ್ಯಾನ ಹೆಣ್ಣು ತೆಗೆದು ಲಗ್ನ ಮಾಡ್ತಾಳ ತಾಯಿ.
ಹೌದು, ಹಾ ಹಾ ಹೌದು.
ತಾಯಿಗೆ ಲಗ್ನ, ತಾಯಿ ಲಗ್ನ ಮಾಡಿದ ತಕ್ಷಣ ಮನೆಗೆ ಸೊಸಿ ಬರ್ತಾಳ ಮತ್ತು ತಾಯಿ ವಯಸ್ಸು ಮೆತ್ತಗಾಗಿ ಬಿಡ್ತದ.
ಏನಾಯ್ತ್ರಿಪ್ಪ? ಹೌದು.
ಮುದುಕಿ ಬಾಳ ಕುತ್ತಲ್ಲೇ ಕೂತು ಊಟ ಮಾಡೋದು ನಡೀತದ ಪರಿಸ್ಥಿತಿ ತಾಯಿದು.
ಹಾ ಹೌದು.
ಅವಾಗ ಸೊಸಿ ಗಂಡಗೆ ಹೇಳ್ತಾಳ,
ಏನಂತ ಹೇಳ್ತಾರ್ರಿಪ್ಪ?
ಅರೇ ನಿಮ್ಮವನ್ನ ವಯಸ್ಸು ಮೆತ್ತಗಾಗದ, ಮನ್ಯಾಗ ಕೂತು ಬಾಳ ಹೊಲಸು ಮಾಡ್ತಾಳೆ, ಉರುದು ಕೆಮ್ಮದು ಕ್ಯಾಕರ್ಸುದು.
ಹಾ ಹಾ ಹೌದು.
ನಿಮ್ಮ ಅವನನ್ನ ಮನೆ ಬಿಟ್ಟು ಹೊರಗ ಹಾಕಿದ್ರೆ ಮಾತ್ರ ಇಲ್ಲಿ ಇರ್ತೀನಿ, ಇಲ್ಲಿ ತವ್ರ ಮನೆಗೆ ಹೋಗ್ತೀನಿ ಅಂತ ಸೊಸಿ.
ಇರ್ಲಿಲ್ಲ ಅಂದ್ರ ಹೌದು ಹೌದು.
ಅವ ಗಂಡ ತಿಳ್ಕೊಂಡ, ವಿಚಾರ ಮಾಡಿ ಹೇಳ್ತೀನಿ ಅಂತ ತಿಳ್ಕೊಂಡ ಆ ತಾಯಿಗಂದ ತಿಳ್ಕೊಂಡ ತನ್ನ ಮನುಷ್ಯನಾಗ, ತಾಯಿ ಇನ್ನೊಂದು ವರ್ಷದ್ದಾಳು, ಒಂದು 6 ತಿಂಗಳಿದ್ದಾಳು.
ಏನತ್ರಿಪ್ಪ? ಹಾ ಹಾ ಏನತ್ತ? ಹೌದು.
ತಾಯಿ ಇವಾಗ ಸತ್ತು ಹೋಗ್ತಾಳ.
ಹೌದು ಹೌದು.
ನಾವು ಗಂಡ ಹೆಂಡತಿ ಇದ್ದರೆ 100 ವರ್ಷ ಬದುಕಬೋದಲ್ಲ ನಾವು.
ಹಾ ಹಾ.
ತಾಯಿನ್ನೇ ಮನೆ ಬಿಟ್ಟು ಹೊರಗೆ ಹಾಕಿದ್ರೆ ಅಂತ ತಿಳ್ಕೊಂಡು ತಾಯಿನ್ನ ಹೊಡಿ ಬಡಿ ಮಾಡಿ ನಮ್ಮ ಮನ್ಯಾಗ ಹಿಸ್ಕಿ ಮಾಡ್ತಿದ್ವಿ, ಹೊಲಸು ಮಾಡ್ತಿದ್ವಿ, ನಮ್ಮ ಮನ್ಯಾಗ ಇರಬೇಡ ತಿಳ್ಕೊಂಡು ಹೊಡೆದು ಎಡಕಿಡಿದು ತಾಯಿನ್ನ ಮನೆ ಬಿಟ್ಟು ಹೊರಗೆ ಹಾಕಿ ಬಿಡ್ತಾನ ಮಗ.
ಹೌದಾ? ಹೌದು. ಹೌದು ಹೌದು. ಹೌದು.
ತಾಯಿನ್ನ ಮನೆ ಬಿಟ್ಟು ಹೊರಗೆ ಹಾಕಿದಾಗ ತಾಯಿ ಬೇಡ್ಕೋತದ, ಸಬ್ಬೆಳ ಸವರಾತ್ರಾಗ ಎದ್ದು ಹೋಗ್ತಿರ್ತ ತಾಯಿ.
ಏನಾಯ್ತ್ರಿಪ್ಪ? ಹಾ ಹಾ.
ತಾಯಿ ದೇವರಿಗೆ ಬೇಡ್ಕೋತಿದಳತ್ತ,
ಏನಂತ ಬೇಡ್ಕೊತಿದ್ರು?
ಯಪ್ಪ ಭಗವಂತ, ನನಗೆ ಹೇರಾಣ ತಂದಿದ್ದ ಕರೆ, ನನ್ನ ತಂದಿರ್ತಕ್ಕಂಥ ಹೇರಾಣ ನನ್ನ ಮಗನಿಗೆ ತರಬೇಡಪ್ಪ ಅಂತ ಹೇಳಿ ತಾಯಿ ಬೇಡ್ಕೋತಿದ್ದತ್ತ.
ಹೌದು. ಹಾ ಹಾ. ಹೌದು ಹೌದ್ರಿಪ್ಪ, ತಾಯಿ ಕರ ಅಂತ ಐತಿ.
ತಾಯಿ ಕರುಳು ಅಂತಾದು.
ಹೌದು.
ಅವ ಹೊಡೆದು ಹೊರಗೆ ಹಾಕಿದ್ರು ಖರೆ ಮಗನಿಗೆ ಹೇರಾಣ ತರಬೇಡ ಅಂತ ಹೇಳಿದ ತಾಯಿ.
ಹಾ ಹಾ. ಹೌದು ಹೌದು.
ಹೋಗಿ ಅಡವಿ ಅರಣ್ಯದಾಗ ಹೋಗಿ ಒಂದು ದೊಡ್ಡ ಹೊಳೆದಂಡಿಗೆ ಹೋಗಿ ತನ್ನ ಹೊತ್ಕೊಂಡಿರ್ತಕ್ಕಂಥ ಶರಗನ್ನೇ ತನ್ನ ಕಟ್ಟಿಕೊಂಡ ಮನೆ ಕಣ್ಣು ಕಟ್ಟಿಕೊಂಡು ಹೊಳೆಯೊಳಗೆ ಬಿದ್ದು ಸತ್ತು ಹೋಗಿಬಿಡ್ತಾಳೆ.
ಹಾ. ಹೌದು.
ಮೀನ ಮೊಸಳೆ ತಿಂದು ಹೋಗ್ತದ.
ಹೌದಾ?
ಯಾವಾಗ ತಾಯಿ ಪ್ರಾಣ ಅಲ್ಲಿ ಹೋಗ್ತದ ನೋಡು, ಅವತ್ತೇ ಇಬ್ಬರಿಗೆ ಗಂಡ ಹೆಂಡತಿ ಬೆನ್ನಾಗ ಬ್ಯಾತಾಳ ಹುಣ್ಣು ಹುಟ್ಟತಾವಂತಿದ್ದ ಗಡ್ಡಿ.
ಹೌದು. ಹೌದು ಹೌದು.
ಅದಕ್ಕ ನಮ್ಮ 10 ಮಂದಿ ಕುಂದ್ರಲಿ, ಒಂದು 4 ಮಂದಿ ಕುಂದ್ರಲಿ, ನಮ್ಮ ಮೌದರ್ ಕೂತೀರಿ.
ಹಾ ಹಾ.
ಯಾರ ಅತ್ತಿ ಕೈಯಾಗ ಸ್ವಸ್ಥರ ನಡೀತಿದ್ರಿ ಅಂದ್ರ ಮನೆಯೊಳಗೆ ನಿಮ್ಮ ತಾಯತ್ತ ತಿಳ್ಕೊಂಡು ಅತ್ತಿನ ಪಾಲಿಸ್ರಿ ಅಂತ ಹೇಳಿ ನಂದೊಂದು ವಿನಂತಿ ನಿಮಗ.
ಹಾ ಹಾ. ಹೌದು.
ಹೌದಿಲ್ಲ?
ಹಾ ಹಾ.
ಲಗ್ನ ಆಗಿಂದ ಮಗಳು ಬಂದು ಸೊಸಿ ಬಂದಿದ್ದ ಹೆಂಗಾತದ
ಹೆಂಗಾತವ್ರಿಪ್ಪ?
ಕೇಳು.
ಹೌದು.
ಕಣ್ಣ ಹುಡುಕಿ ತೆಗೆದಾಳ ಮಗನಿಗೊಪ್ಪುವಂಗ, ಮಗನ ಮದುವೆ ಮಾಡ ಹಾದಿರ ರಂಗ. ಯವ್ವ ಸೊಸಿ ಬಂದ ಮ್ಯಾಗ ಎದ್ದು ನಸಿನ್ಯಾಗ, ಸೊಸಿ ಬಂದ ಮ್ಯಾಗ ಎದ್ದು ನಸಿನ್ಯಾಗ. ಏ ಕಸ ಮುಸುರಿ ಮಾಡವ ಮನೆಯಾಗ ತಾಯಿನ ಎಂತ ಭೋಗ. ಕಸ ಮುಸುರಿ ಮಾಡವ ಮನೆಯಾಗ ತಾಯಿನ ಎಂತ ಭೋಗ.
ತಾಯಿ ಮಾಡಿದ ತ್ಯಾಗ ಹೇಳುವೇನು ನಿಮಗ, ತಾಯಿ ಮಾಡಿದ ತ್ಯಾಗ ಹೇಳುವೇನು ನಿಮಗ. ಮರೆಯಲಾರನು ನಾನು ತಾಯಿ ಅಂತ ಭೋಗ ಮರೆಯಲಾರದೆ ನಾನು ಬಂದಾಗ ತಾಯಿ ಅಂತ ಭೋಗ.
ಸೊಕ್ಕಿನ ಸೊಸಿ ಬಿಟ್ಟು ಬೈತಾಳ ಅತ್ತವಾಗ. ಏ ನಾಯಿ ಒಂದು ಮಾಡುತ್ತಾಳ ಮುಪ್ಪನ ಮುದುಕೀಗ. ಏ ಕೊಂದರ್ಸಿ ಮೂಲ್ಯಾಗ ತಾತ ಇಟ್ಟಳ ತಳಗ, ಕುಂದರ್ಸಿ ಮೂಲ್ಯಾಗ ತಾತ ಇಟ್ಟಳ ತಳಗ. ಏ ಹಳಚಿದನ್ನ ಹಾಕಳತ್ತಿಗ ತಾಯಿದು ಎಂತ ಭೋಗ, ಹಳಸಿದನ್ನ ಹಾಕಳತ್ತಿಗ ತಾಯಿದು ಎಂತ ಭೋಗ.
ತಾಯಿ ಮಾಡಿದ ತ್ಯಾಗ ಹೇಳುವೇನು ಈಗ, ತಾಯಿ ಮಾಡಿದ ತ್ಯಾಗ ಹೇಳುವೇನು ಈಗ. ನಾನು ಬಂದಾಗ ತಾಯಿ ಅಂತ ಭೋಗ ಮರೆಯಲಾರೆ ನಾನು ಬಂದಾಗ ತಾಯಿ ಅಂತ ಭೋಗ.
ಏ ಮಡಿದ ಮಾತು ಕೇಳಿ ಮಗ ಬೈತನ ತಾಯೋಗ. ಏ ಮನಿ ಬಿಟ್ಟು ದೇಶದ ಹೋಗಂತ ಹೊರಗ. ಏ ಮಧ್ಯರಾತ್ರಿ ಒಳಗ ನೆನೆಯುತ್ತ ಶಿವಗ, ಮಧ್ಯರಾತ್ರಿ ಒಳಗ ನೆನೆಯುತ್ತ ಶಿವಗ. ಏ ಮರಣ ನೀಡ ಮಾಧವ ನನಗ ತಾಯಿ ಅಂತ ಭೋಗ, ಮರಣ ನೀಡ ಮಾಧವ ನನಗ ತಾಯಿ ಅಂತ ಭೋಗ.
ತಾಯಿ ಮಾಡಿದ ತ್ಯಾಗ ಹೇಳುವೇನು ನಿಮಗ, ತಾಯಿ ಮಾಡಿದ ತ್ಯಾಗ ಹೇಳುವೇನು ನಿಮಗ. ನಾನು ಬಂದಾಗ ತಾಯಿ ಅಂತ ಭೋಗ ಮರೆಯಲಾರೆ ನಾನು ಬಂದಾಗ ತಾಯಿ ಅಂತ ಭೋಗ.
ಕಣ್ಣು ಕಳೆದು ಮುದುಕಿ ಹೇಳ್ತ ಕಾಂತರ ಕಂಟಾಗ. ಏ ಮರ ಮಳ್ಳಾಗ ಬಿದ್ದ ನೋಡಬಾರ ಮರಗ.
ಏ ಮೂತಿಗ ಗುಣಸರ್ಗ ಬಿದ್ದಳ ಹೊಳೆಯಾಗ, ಮೋತಿಗ ಗುಣಸರ್ಗ ಬಿದ್ದಳ ಹೊಳೆಯಾಗ. ಏ ಮೀನ ಮಸಳು ತಿಂದವ ನೀರಾಗ ತಾಯಿ ಅಂತ ಭೋಗ. ಮೀನ ಮಸಳು ತಿಂದವ ನೀರಾಗ ತಾಯಿ ಅಂತ ಭೋಗ.
ತಾಯಿ ಮಾಡಿದ ತ್ಯಾಗ ಹೇಳುವೇನು ನಿಮಗ, ತಾಯಿ ಮಾಡಿದ ತ್ಯಾಗ ಹೇಳುವೇನು ನಿಮಗ. ಬರೆಯಲಾರದೆ ನಾನು ಬಂದಾಗ ತಾಯಿ ಅಂತ ಬೋಲ. ಬರೆಯಲಾರದೆ ನಾನು ಬಂದಾಗ ತಾಯಿ ಅಂತ ಬೋಲ.
ಬೆನ್ನ ಬದಲು ಹುಣ್ಣು ಹುಟ್ಟದ ಹತ್ತಿ ತಾಯಿ ಮರ್ಗ. ಏ ಮರ ಮರ ಮರುಗುತ್ತರ ಮಾಡಿದುಣ್ಣುವಾಗ. ಯಮ ಕೇಳಿ ಕೂಗ ಬ್ಯಾಡದ ನಿಮ್ಮ ಸೋಗ, ಯಮ ಕೇಳಿ ಕೂಗ ಬ್ಯಾಡದ ನಿಮ್ಮ ಸೋಗ. ಮದ್ದನಕ್ಕೆ ಮುಳುಗರ ಹಡಗ ತಾಯಿ ಅಂತ ಭೋಗ. ಮಡಬಡಿಕೆ ಮುಳುಗರ ಹಡಗ ತಾಯಿ ಅಂತ ಭೋಗ.
ತಾಯಿ ಮಾಡಿದ ತ್ಯಾಗ ಹೇಳುವೇನು ಈಗ, ತಾಯಿ ಮಾಡಿದ ತ್ಯಾಗ ಹೇಳುವೇನು ಈಗ. ಬರೆಯಲಾರದೆ ನಾನು ಬಂದಾಗ ತಾಯಿ ಅಂತ ಬೋಲ. ಬರೆಯಲಾರದೆ ನಾನು ಬಂದಾಗ ತಾಯಿ ಅಂತ ಬೋಲ.
ಮುನಿದರು ಮರ್ತು ಆಗುವುದು ತಡ. ತಾಯಿ ತಂದೆ ಬಿಟ್ಟು ದೇವರಿಲ್ಲ ಜಗದಾಗ. ಅದಕ್ಕ ಹೇಳ್ಯಾರ ದೊಡ್ಡವರು.
ಎದಕ್ರಿಪ್ಪ? ಏನಂತ ಹೇಳ್ಯಾರಿಪ್ಪ?
ಮುಂಜಾನೆದ್ದು ಜಳಕ ಮಾಡಿ ಮನ್ಯಾಗ ತಾಯಿ ತಂದೆ ಕಾಲು ಹಿಡ್ಕೊಂಡ್ರು ತಾಯಿ ಪಾದದಲ್ಲಿ ಕೋಟ್ಯಾನ ಕೋಟಿ ದೇವತೆಗಳು ಸಿಗ್ತಾರತ್ತ.
ಆಹಾ. ಏನಾಗ್ತದ? ಹೌದು ಹೌದು.
ತಾಯಿ ಪಾದದಲ್ಲಿ.
ಹೌದ್.
ಮುಂಜಾನೆ ಜಳಕ ಮಾಡಿ ತಾಯಿಗೆ ನಮಸ್ಕಾರ ಮಾಡಿದ್ರೆ ಕೋಟ್ಯಾನ ಕೋಟಿ ದೇವತೆಗಳಿಗೆ ನಮಸ್ಕಾರ ಮಾಡ್ದಂಗತ್ತ.
ಹೌದು ಹೌದಲ್ರಿಪ್ಪ.
ಹೌದಿಲ್ಲ?
ಹೌದು.
ಈಗ ತಾಯಿ ಪಾದಕ್ಕೆ ನಮಸ್ಕಾರ ಮಾಡೋದಂಗಿಲ್ಲ, ಎರಡು ಹೊತ್ತು ಹೆಂಡ್ರ ಪಾದಕ್ಕೆ ನಮಸ್ಕಾರ ಮಾಡೋರು ಹುಟ್ಟಿ
ಅಂತವ್ರು ಹೆಚ್ಚಾಗ್ಯಾರ ಈಗ. ಹೌದ್.
ಹೌದಿಲ್ಲ?
ಹೌದು.
ಅದಕ್ಕ ಹಂಗಾಗಬಾರದು.
ಹೌದು.
ಕೇಳಿ ಹಂಗ.
ಹೆಂಗ್ರಿಪ್ಪ?
ಹೆತ್ತ ಮನಿದರು ಮರ್ತ
ಆಗೋದು ತಡ.
ತಾಯಿ ತಂದೆ ಬಿಟ್ಟು ದೇವರಿಲ್ಲ ಜಗದಾಗ. ಏ ಜೀವ ಇರುವುದ್ರಾಗ ಮುಟ್ಟಿಸೌರ ಬಾಗ, ಜೀವ ಇರುವುದ್ರಾಗ ಮುಟ್ಟಿಸೌರ ಬಾಗ. ಏ ಗುರುಲಿಗೆ ಮಾಸ್ತರ್ ಹೇಳಣ ಹಿಂಗ, ತಾಯಿ ಮರಿಬೇಡ ಮಂಗ. ಗುರುಲಿಗೆ ಮಾಸ್ತರ್ ಹೇಳಣ ಹಿಂಗ, ತಾಯಿನ ಮರಿಬೇಡ ಮಂಗ.
ತಾಯಿ ಮಾಡಿದ ತ್ಯಾಗ ಹೇಳುವ ನೀವ, ತಾಯಿ ಮಾಡಿದ ತ್ಯಾಗ ಹೇಳುವ ನೀವ. ಮರೆಯಲಾರೆ ನಾನು ಬಂದಾಗ ತಾಯಿ ಅಂತ ಮಗ. ಮರೆಯಲಾರೆ ನಾನು ಬಂದಾಗ ತಾಯಿ ಅಂತ ಮಗ.